Audio Jungle.
Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. Chintamani ತಾಲೂಕಿನ ಮುರುಗಮಲ್ಲ ಹೋಬಳಿ ವ್ಯಾಪ್ತಿಯ ಕಾಪಲ್ಲಿ ಗ್ರಾಮದ ಪೂಶೆಟ್ಟಹಳ್ಳಿ ಗ್ರಾಮದ ಕೆರೆಯ ರಾಜಕಾಲುವೆ ಸುಮಾರು ವರ್ಷಗಳಿಂದ ಒತ್ತುವರಿಯಾಗಿತ್ತು. ಈ ಒಂದು ಒತ್ತುವರಿಯಿಂದ ಕಂದಾಯ ಇಲಾಖೆಯ ಅಧಿಕಾರಿಗಳು ಹಾಗೂ ಸರ್ವೆ ಇಲಾಖೆಯ ಅಧಿಕಾರಿಗಳು ಒತ್ತುವರಿಯನ್ನ ತೆರವುಗೊಳಿಸಿ ರೈತರಿಗೆ ಅನುಕೂಲವನ್ನ ಮಾಡಿಕೊಟ್ಟಿದ್ದಾರೆ. ಈ ಕುರಿತು ವರದಿ ಇಲ್ಲಿದೆ ನೋಡಿ. ಕಾಪಲ್ಲಿ ಗ್ರಾಮದ ಭೂಮಿಶೆಟ್ಟಹಳ್ಳಿ ಕೆರೆಯ ರಾಜ ಕಾಲುವೆಯನ್ನ ಸುಮಾರು ವರ್ಷಗಳಿಂದ ಒತ್ತುವರಿ ಮಾಡಿಕೊಂಡಿದ್ದು, ಸದರಿ ಗ್ರಾಮದ ರಮೇಶ್ ಬಿನ್ಲೇಟ್ ನಾರಾಯಣಸ್ವಾಮಿ ಎಂಬುವವರು ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಅವರಿಗೆ ಒತ್ತುವರಿ ತೆರವುಗೊಳಿಸಲು ಲಿಖಿತ ಮೂಲಕ ಅರ್ಜಿ ಸಲ್ಲಿಸಿದರು. ತಾಲೂಕು ದಂಡಾಧಿಕಾರಿಗಳ ಆದೇಶದಂತೆ ಭೂಮಾಪನ ಇಲಾಖೆಯ ಅಧಿಕಾರಿ ಖಾದರ್ ಸಾಬ್, ಅಂಬಾಜಿದುರ್ಗ ಹೋಬಳಿಯ ಉಪತಹಸೀಲ್ದಾರ್ ಮೋಹನ್ ಕುಮಾರ್, ಮುರುಗಮಲ್ಲ ಕಂದಾಯ ಇಲಾಖೆಯ ಅಧಿಕಾರಿಗಳಾದ ರಮೇಶ್, ಶರಣು ಅವರು ಕೆರೆ ಅಂಗಳದಿಂದ ಸರ್ವೆ ನಂಬರ್ ಎಪ್ಪತ್ನಾಲ್ಕರವರೆಗೆ ರಾಜಕಾಲುವೆ ಒತ್ತುವರಿಯನ್ನ ತೆರವುಗೊಳಿಸಿ ರೈತರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಈ ವೇಳೆ ಸರ್ವೆ ಇಲಾಖೆಯ ಅಧಿಕಾರಿ ಖಾದರ್ ಸಾಬ್ ಅವರು ಮಾತನಾಡಿ, ಸುಮಾರು ವರ್ಷಗಳಿಂದ ಕೆರೆ ಅಚ್ಚುಕಟ್ಟಿನ ಬಳಿ ಕೆಲವರು ರಾಜಕಾಲುವೆಯನ್ನು ಒತ್ತುವರಿ ಮಾಡಿಕೊಂಡಿದ್ದರು. ಇದನ್ನ ಕಂದಾಯ ಇಲಾಖೆಯ ಅಧಿಕಾರಿಗಳು ಹಾಗೂ ಭೂಮಾಪನ ಇಲಾಖೆ ಅಧಿಕಾರಿಗಳು ಸರ್ವೆ ಕಾರ್ಯ ನಡೆಸಿ ಒತ್ತುವರಿಯನ್ನ ತೆರವುಗೊಳಿಸಲಾಗಿದೆ ಎಂದು ಹೇಳಿದ್ದಾರೆ.
ಮುರುಗಮಲ್ಲ ಹೋಬಳಿ ಕಾಪಲ್ಲಿ ಇಲ್ಲಿ ಬಂದಿದ್ದೀವಿ. ಕೆರೆಯ ಒಂದು ಅಚ್ಚುಕಟ್ಟಿನ ಒಂದು ಕಾಲುವೆಗಳನ್ನು ಗುರುತಿಸಿ ಅದನ್ನು ದಾರಿ ಮಾಡಿಕೊಡ್ಬೇಕಂತ ಬಂದಿದ್ದೀವಿ. ಅದಕ್ಕಾಗಿ ಈಗ ನಾವು ಮಾನ್ಯ ಡಿ ಡಿ ಸಾಹೇಬರು ಹಾಗೂ ರಾಜಸ್ವ ನಿರೀಕ್ಷಕರು ಮತ್ತು ಗ್ರಾಮ ಆಡಳಿತಾಧಿಕಾರಿಗಳೆಲ್ಲ ಈಗ ಸ್ಥಳಕ್ಕೆ ಸರಿಯಾದ ಸಮಯಕ್ಕೆ ಹಾಜರಾಗಿ ಮತ್ತು ನಮ್ಮ ಜಮೀನನ್ನು ಯಾವ್ಯಾವ ಎಲ್ಲೆಲ್ಲಿ ಒತ್ತುವರಿ ಮಾಡೋದನ್ನು ಪಾಯಿಂಟ್ಗಳನ್ನು ಗುರುತಿಸಿ ನಾವು ಅದನ್ನು ಗುರುತಿಸಿರ್ತೀವಿ. ಈ ಗುರುತಿಸಿದ ಜಾಗವನ್ನು ಒಂದು ಜೆ ಸಿ ಬಿಯಿಂದ ಇವತ್ತು ನಾವು ಒತ್ತುವರಿ ಮಾಡಿಬಿಟ್ಟಿರ್ತೀವಿ.
ನಮ್ಮದು ಕಾಪಲ್ಲಿ ಗ್ರಾಮ, ಅಂದರೆ ಮುರುಗಮಲ್ಲ ಹೋಬಳಿ, Chintamani ತಾಲೂಕು, ಕಾಪಲ್ಲಿ ಗ್ರಾಮ, ಭೂಮಿಶೆಟ್ಟಪಳ್ಳಿ ಪಂಚಾಯತಿ ಬರುತ್ತೆ. ಇದು ಏನು ಅಂತಂದರೆ, ನಾನು ಸುಮಾರು ವರ್ಷಗಳಿಂದ ನನ್ನ ತೋಟಕ್ಕೆ ದಾರಿ ಇಲ್ದಿರ, ಅಂದರೆ ಸರ್ವೆ ನಂಬರ್ ಎಪ್ಪತ್ತ ನಾಲ್ಕು ನಾರಾಯಣ ಸ್ವಾಮಿನವ್ರ ಹೆಸರಲ್ಲಿದೆ, ನಮ್ಮ ತಂದೆಯವರು, ನಾನು ರಮೇಶ್ ಅವ್ರ ಮಗ. ಒಂದು ವರ್ಷ ಆಗಿದೆ ನಾನು ಅರ್ಜಿ ಹಾಕಿ, ಕಾರಣಾಂತರಗಳಿಂದ ಡಿಲೇ ಆಗಿದೆ. ಆದ್ದರಿಂದ ಇವಾಗ ನಮಗೆ ಒಂದು ಡೇಟ್ ಕೊಟ್ಟಿದ್ದಾರೆ, ಏನು ಆಯ್ತಪ್ಪ ಸರ್ವೆ ಮಾಡಿ ನಿಮಗೆ ವ್ಯವಸ್ಥೆ ಮಾಡಿಕೊಡ್ತೀವಿ, ಯಾವುದೇ ಕಾರಣಕ್ಕೆ ತೊಂದರೆ ಆಗಲ್ಲ ಅಂತ. ಅದ್ರ ಜೊತೆಗೆ ನನ್ನ ಪಕ್ಕದಲ್ಲಿ ಸರ್ವೆ ನಂಬರ್ ಎಂಬತ್ತ್ಮೂರು ಅವ್ರದ್ದು ಇದೆ. ಅವು ಅವು ಮತ್ತು ಲೆಫ್ಟ್ ಸೈಡು ರೈಟ್ ಸೈಡು ಬಂದು ನಮ್ಮದು ಎಪ್ಪತ್ನಾಲ್ಕು ಸರ್ವೆ ನಂಬರ್ ನಮ್ಮದು ಭೂಮಿ ಇದೆ. ಅದಕ್ಕೆ ಮಧ್ಯೆ ಸ್ವಲ್ಪ ಈ ಕೆರೆ ಕಾಲುವೆ ಅನ್ನೋದು ಇದೆ. ನಾವು ಹೋಗಿ ಬರೋಕ್ಕೆ ಅದೇ ದಾರಿ ಹಳೆ ಕಾಲದಿಂದ ಇತ್ತು. ಬರ್ತಾ ಬರ್ತಾ ಎಲ್ಲ ಮುಚ್ಚಿ ಹಾಕಿದ್ದಾರೆ. ಆದುದರಿಂದ ನಾವು ಹೋಗಿ ಬರೋಕ್ಕೆ ಸುಮಾರು ಅಂದರೆ ಒಂದು ಮುನ್ನೂರಿಂದ ಮುನ್ನೂರೈವತ್ತು ಮೀಟ್ರು ನಾನು ಹೋಗಿ ಬರೋಕ್ಕೆ ಕನಿಷ್ಠ ಕಾಲ್ನಡಿಗೆಯಲ್ಲಿಗೂ ಹೋಗೋ ಹೋಗೋಕ್ಕಾಗುವುದಿಲ್ಲ. ಆದುದರಿಂದ ನನಗೆ ತುಂಬ ಅನಾನುಕೂಲ ಆಗಿದೆ. ನಾನು ಅರ್ಜಿ ಕೊಟ್ಟು ಸ್ವಲ್ಪ ದಿನಗಳ ನಂತರ ನನಗೆ ಇವತ್ತು ಸರ್ವೆ ಅವರು ಬಂದಿದ್ದಾರೆ, ಅನುಕೂಲ ಮಾಡಿಕೊಡ್ತೀವಿ ಅಂತೇಳಿ. ಆದುದರಿಂದ ಇವತ್ತು ನನಗೆ ಯಾವುದೇ ತೊಂದರೆ ಆಗದಿರ ಅಕ್ಕಪಕ್ಕದವರ ಒಪ್ಪಿಗೆ ಮೇರೆಗೆ ಕಾನೂನಿನಂತೆ, ಕಾನೂನು ಮೀರಿ ನಾವು ಮಾಡೋದು ಬೇಡ, ಕಾನೂನಿನಂತೆ ನಮಗೆ ಅನುಕೂಲ ಮಾಡಿಕೊಡ್ಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇನೆ.
ವಿದ್ಯಾರ್ಥಿಗಳ ಶೈಕ್ಷಣಿಕ ಅಭಿವೃದ್ಧಿಗೆ ಮಕ್ಕಳ ಹಕ್ಕುಗಳ ಗ್ರಾಮ ಸಭೆ ಅವಶ್ಯಕ ಎಂದು ಚಿಲಕಲನೇರ್ಪು ಗ್ರಾಮ ಪಂಚಾಯಿತಿಯ ಪಿಡಿಒ ರವಿಕುಮಾರ್ ಅವರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. Chintamani ತಾಲೂಕಿನ ಚಿಲಕಲನೇರ್ಪು ಗ್ರಾಮದಲ್ಲಿ ಮಕ್ಕಳ ಹಕ್ಕುಗಳ ಗ್ರಾಮ ಸಭೆಗೆ ಗಿಡಕ್ಕೆ ನೀರು ಹಾಕುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ನಂತರ ಮಾತನಾಡಿದ್ದಾರೆ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ನಾನಾ ಗ್ರಾಮಗಳ ಶಾಲೆಗಳಲ್ಲಿ ಕುಡಿಯುವ ನೀರು, ಶಾಲಾ ಮೈದಾನ ಹಾಗೂ ಇನ್ನಿತರ ಸೌಲಭ್ಯಗಳನ್ನು ಒದಗಿಸುವುದಕ್ಕೆ ಪ್ರಯತ್ನಿಸಲಾಗುವುದು ಎಂದರು. ಅಧ್ಯಕ್ಷರು ಆರ್ ಟಿ ಪ್ರಸಾದ್ ರೆಡ್ಡಿ ಮಾತನಾಡಿ, ಸಭೆಯಲ್ಲಿ ಮಕ್ಕಳು ವೈಯಕ್ತಿಕ ಹಾಗೂ ತಮ್ಮ ಹಳ್ಳಿಯ ಮತ್ತು ಶಾಲೆಯ ಸಮಸ್ಯೆ ಚರ್ಚಿಸುವ ಮೂಲಕ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಭಾಗವಹಿಸಬೇಕು ಎಂದರು. ಬಳಿಕ ಶಾಲಾ ವಿದ್ಯಾರ್ಥಿಗಳು ತಮ್ಮ ಶಾಲೆಗಳಿಗೆ ಮೂಲ ಸೌಕರ್ಯ ಮತ್ತು ಸಿಬ್ಬಂದಿಗಳ ಅಗತ್ಯಗಳು, ಶಾಲೆಯಲ್ಲಿ ಕೋಣೆಗಳ ಕೊರತೆ, ಕುಡಿಯುವ ನೀರು ಮತ್ತು ಶೌಚಾಲಯದ ಸಮಸ್ಯೆ ಕಾಡುತ್ತಿದೆ ಎಂಬ ಅಂಶವನ್ನ ಸಭೆಯಲ್ಲಿ ಪಿಡಿಒ ಅಧಿಕಾರಿಗಳ ಗಮನಕ್ಕೆ ತಂದಾಗ ಪಿಡಿಒ ರವಿಕುಮಾರ್ ಪ್ರತಿಕ್ರಿಯಿಸಿ ಮಕ್ಕಳ ಬೇಡಿಕೆಗಳನ್ನು ಹಂತ ಹಂತವಾಗಿ ಈಡೇರಿಸುವುದಾಗಿ ಭರವಸೆ ನೀಡಿದ್ದಾರೆ. ಮುಖ್ಯ ಶಿಕ್ಷಕಿ ಸುಪ್ರಿಯಾ, ವಿಜ್ಞಾನ ಶಿಕ್ಷಕರು ಹಾಗೂ ಟಿ ಗೊಲ್ಲಹಳ್ಳಿ ಶಾಲಾ ಶಿಕ್ಷಕರು ಮಕ್ಕಳ ಹಕ್ಕುಗಳ ಬಗ್ಗೆ ಹಾಗೂ ಶಾಲೆಗೆ ಬೇಕಾಗಿರುವ ಮೂಲ ಸೌಕರ್ಯಗಳ ಬಗ್ಗೆ ಕುರಿತು ವಿವರಿಸಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿವೃತ್ತ ದೈಹಿಕ ಶಿಕ್ಷಕರು ಚೌಡಪ್ಪ, ಶಾಲಾ ಶಿಕ್ಷಕರು, ಶಿಕ್ಷಕಿಯರು, ಸಿಬ್ಬಂದಿ ವರ್ಗದವರು ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು. ವರದಿ ರಾಮಾಂಜನೇಯ ಎಸ್, Nandi ಟಿವಿ.
ಸ್ವಲ್ಪ ನಿಮ್ ತಲೆಗೆ ಹಾಕೊಂಡ್ರೆ ಇವತ್ತು ನಮ್ಮ ಶ್ರಮ ಏನಿದೆ ಅದಕ್ಕೊಂದು ಅರ್ಥ ಸಿಗುತ್ತೆ. ದಯವಿಟ್ಟು ಸ್ವಲ್ಪ ತಾಳ್ಮೆಯಿಂದ ಹೇಳೋ ನಾಲ್ಕು ಮಾತನ್ನು ಕೇಳ್ಕೊಳ್ಳಿ. ಈಗ ಶಾಲೆಗಳಿಗೆ ಮೂಲಭೂತ ಸೌಲಭ್ಯ ಕಲ್ಪಿಸ್ಬೇಕು ಅಂತ ನಮ್ಮ ಸುಂದರೇಶ್ ಸರ್ ಅವ್ರು ಹೇಳ್ತಾ ಇದ್ರು. ನಮ್ಮ ಪಂಚಾಯತಿ ಆರ್ಥಿಕ ಪರಿಸ್ಥಿತಿ ಹೆಂಗಿದೆ ಅಂದ್ರೆ, ಸರ್ಕಾರದಿಂದ ನಮ್ಗೆ ಹದಿನೈದನೇ ಹಣಕಾಸು ಯೋಜನೆ ಅಡಿಯಲ್ಲಿ ಒಂದು ಮೂವತ್ತಾರು ಲಕ್ಷ ದುಡ್ಡು ಬರ್ತದೆ ಒಂದು ವರ್ಷಕ್ಕೆ. ಆ ಮೂವತ್ತಾರು ಲಕ್ಷದಲ್ಲಿ ಶೇಕಡ ಇಪ್ಪತ್ತೈದರಷ್ಟು ಕರೆಂಟ್ ಬಿಲ್ ಕಟ್ಟಬೇಕು. ನಾವೇ ನೀವು ನಾವೆಲ್ಲ ಏನ್ ಬಳಕೆ ಮಾಡ್ತೀವಿ, ಬೀದಿ ದೀಪಕ್ಕೆ ಕರೆಂಟ್ ಬಿಲ್ ಕಟ್ಟಬೇಕು, ಮತ್ತೆ ಕುಡಿಯೋ ನೀರಿನ ಸ್ಥಾವರಗಳೇನಿದೆ ಅದಕ್ಕೆ ಕಟ್ಟಬೇಕು. ಮೂವತ್ತಾರಲ್ಲಿ ಕಾಲ್ಭಾಗ ಅಂದ್ರೆ ಒಂಬತ್ತು ಲಕ್ಷ ಅನ್ಸುತ್ತೆ.
ಅದೇ ತರ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಕರ್ತವ್ಯ ನಿರ್ವಹಿಸುವ ನೌಕರರಿಗೆ ಇನ್ನೊಂದು ವೇತನಕ್ಕಾಗಿ ಅದರಲ್ಲಿ ಇನ್ನೊಂದು ಕಾಲು ಪರ್ಸೆಂಟ್ ಅಂದ್ರೆ ಇಪ್ಪತ್ತೈದು ಇಪ್ಪ ಶೇಕಡ ಇಪ್ಪತ್ತೈದರಷ್ಟು ಅವರಿಗೆ ನಾವು ಮೀಸಲಿಡ್ಬೇಕಾಗತ್ತೆ. ಅಲ್ಲಿಗೆ ಎಷ್ಟೋಯ್ತು? ಒಂಬತ್ತು ಒಂಬತ್ತು ಹದಿನೆಂಟು ಹೋಯ್ತು. ಇನ್ನು ಹದಿನೆಂಟು ಲಕ್ಷ ಇದೆ. ಹದಿನೆಂಟು ಲಕ್ಷಕ್ಕೆ ನನಗೆ ಒಂಬತ್ತು ಗ್ರಾಮ ಬರ್ತದೆ. ಒಂಬತ್ತು ಗ್ರಾಮದಲ್ಲಿ ಬೀದಿ ದೀಪ ಹೋದ್ರು ಅದರಲ್ಲೇ ಮಾಡಬೇಕು, ಪಂಪು ಮೋಟರ್ ಸುಟ್ಟೋದ್ರು ಅದರಲ್ಲೇ ಮಾಡಬೇಕು, ಎಲ್ಲಾದ್ರೂ ಪೈಪ್ ಹೊಡೆದೋದ್ರು ಅಲ್ಲೇ ಮಾಡಬೇಕು, ಯಾವುದೇ ಮನೆಗೆ ನೀರು ಹೋಗ್ತಾ ಇಲ್ಲ ಪೈಪ್ ಹೊಸ ಪೈಪ್ ಲೈನ್ ಹಾಕ್ಬೇಕು ಅಂದ್ರೆ ಅದರಲ್ಲೇ ಮಾಡಬೇಕು, ಈ ತರ ಸಭೆ ಮಾಡಿದ್ರು ಅದರಲ್ಲೇ ಖರ್ಚು ಮಾಡಬೇಕು. ನನ್ನ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಏನೇ ಅಭಿವೃದ್ಧಿ ಆಗ್ಲಿ ದುರಸ್ತಿ ಆಗ್ಲಿ ಏನೇ ಇದ್ರು ನಾನು ಅದರಲ್ಲೇ ಮಾಡಬೇಕು. ಹಂಗಾಗಿ ನಮಗಿರುವ ಸೀಮಿತ ಆರ್ಥಿಕ ವ್ಯವಸ್ಥೆಯಲ್ಲಿ ನಮ್ಮ ಕೈಲಾದಷ್ಟನ್ನು ನಾನು ಮಾಡ್ಕೊಂಡೇ ಬರ್ತಾ ಇದ್ದೀವಿ. ಖಂಡಿತ ಅವರು ಏನು ಒಂದು ಸಲಹೆ ಕೊಟ್ಟಿದ್ದಾರೆ ಅದನ್ನು ಪಾಸಿಟಿವ್ ಆಗಿ ತಗೊಂಡು ಮಾಡ್ತೀವಿ.
ನಮ್ಮ ಮಕ್ಕಳೇ, ಈ ದಿವಸ ವಿಶೇಷ ಗ್ರಾಮ ಸಭೆ ಅಂತ ನಮ್ಮ ಚಿಲಕಲನೇರ್ಪು ಗ್ರಾಮ ಪಂಚಾಯತ್ ವ್ಯಾಪ್ತಿ ಎಲ್ಲ ಶಾಲೆಗಳವರು ಬಂದಿದ್ದೀರಿ. ನಿಮಗೆ ಈ ದಿವಸ ನಿಮ್ಮ ಗ್ರಾಮ ಸಭೆ ಅನ್ನೋ ಹೆಮ್ಮೆಯಿಂದ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಗ್ರಾಮ ಸಭೆ ಒಂಥರ ನಮ್ಮ ವಿಧಾನಸಭೆ, ಗ್ರಾಮ ಸಭೆ, ಶಾಸನಸಭೆ ಅಂತೀರಲ್ಲ, ಆ ಥರ ನಿಮ್ಮ ಹಕ್ಕುಗಳು, ನಿಮ್ಮ ಜವಾಬ್ದಾರಿಗಳು ಏನು ಅಂತ ಎಲ್ಲ ನಿಮ್ಮ ಪಠ್ಯಪುಸ್ತಕಗಳಲ್ಲೂ ನಮ್ಮ ಉಪಾಧ್ಯಾಯರು ತಿಳಿಸ್ಕೊಟ್ಟಿರ್ತಾರೆ. ಈಗ ಎಲ್ಲಕ್ಕಿಂತ ಮುಖ್ಯ ಶಿಕ್ಷಣ. ಶಿಕ್ಷಣ ಹೊಂದಿದ್ದವರ ಮಾತ್ರ ಮುಂದೆ ನಮ್ಮ ದೇಶಕ್ಕೆ ಉಳಿಗಾಲ. ಶಿಕ್ಷಣ ಇಲ್ಲ ಅಂದರೆ ನಿಮ್ಮ ಮನೆಯಲ್ಲಿಂದ ಹಿಡಿದು ಎಲ್ಲಿಂದ ಹಿಡಿದು ನಿಮಗೆ ಒಂಥರ ದಾರಿದ್ರ್ಯದ ಒಂದು ಇದು. ಈಗ ಎಲ್ಲ ಒಂಥರ ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ಇಲ್ಲ, ಸಾಧ್ಯವಾದಷ್ಟು ಮಕ್ಕಳ ಕೊರತೆ ಆಗ್ತಾ ಇದೆ ಹೊರತು ಶಿಕ್ಷಕರ ಕೊರತೆ ಇಲ್ಲ ನಾನು ತಿಳಿದ ಮಟ್ಟಿಗೆ. ಈ ಒಂದು ಶಿಕ್ಷಣವನ್ನು ನಿಮಗೆ ತಿಳಿದೇ ಇರೋ ವಿಷಯಗಳನ್ನು ನಿಮ್ಮ ಉಪಾಧ್ಯಾಯರನ್ನ ಕೇಳಿ ಅವ್ರ ಹಿಂದೆ ಬಿದ್ದು ತಿಳ್ಕೊಂಡು ಚೆನ್ನಾಗಿ ಓದಿ ಮುಂದೆ ಬರಬೇಕು. ಒಳ್ಳೆ ಸುಮ್ಮನೆ ಓದಿದ್ದೀವಿ ಅಂದರೆ ಸಾಕಾಗಲ್ಲ ಈ ಕಾಲದಲ್ಲಿ. ಒಳ್ಳೆ ಮೆರಿಟು ಅಂದರೆ ಫಸ್ಟ್ ಕ್ಲಾಸು ರ್ಯಾಂಕ್ ಬರುವಂಥ ರೀತಿಯಲ್ಲಿ ಓದಬೇಕು. ಈಗಲೂ ಅಷ್ಟೇ ಎಲ್ಲರೂ ನಿಮ್ಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಈಗ ಯಾವುದಕ್ಕೂ ಕೊರತೆ ಇಲ್ಲ. ಪುಸ್ತಕ ಆಗ್ಬೋದು, ಇನ್ನೊಂದಾಗ್ಬೋದು, ಬಟ್ಟೆ ಆಗ್ಬೋದು. ಮೊದಲು ಬಟ್ಟೆ ಇರ್ತಿರ್ಲಿಲ್ಲ. ಪ್ಯಾಂಟ್ ಹಾಕ್ಬೇಕಂದ್ರೆ ಪ್ಯಾಂಟ್ ಇಲ್ಲ, ಕೆಲವ್ರಿಗೆ ಇರ್ತಾ ಇರಲಿಲ್ಲ. ಒಂದೇ ಪ್ಯಾಂಟ್ ವಾರದುದ್ದಕ್ಕೂ ಇರ್ತಾ ಇತ್ತು, ನಾವು ನೋಡಿದ್ದೀವಿ. ಆ ಈ ಒಂದು ಸದುಪಯೋಗವನ್ನು ಉಪಯೋಗಿಸ್ಕೊಂಡು ಈ ಗ್ರಾಮ ಸಭೆ ನಡೆಸ್ಕೊಳ್ಳೋಕ್ಕೆಲ್ಲ ಬಂದು ಸಾವಧಾನವಾಗಿದ್ದು ಎಲ್ಲ ತಿಳ್ಕೊಂಡಿದ್ದೀರಿ. ಈ ಮಕ್ಕಳ ಗ್ರಾಮ ಸಭೆಗೆ ಎಲ್ಲ ಬಂದು ಎಲ್ಲ ಸಕ್ಸಸ್ ಮಾಡಿದ್ದೀರಿ. ಎಲ್ರಿಗೂ ವಂದಿಸುತ್ತಾ ಈ ನಾಲ್ಕು ಪದಗಳಾಡಲು ನಾನು ಜೈ ಹಿಂದ್.
ಸರ್ವೆ ಮಾಡಲು ಅಧಿಕಾರಿಗಳು ನೋಟಿಸ್ ಅನ್ನ ನೀಡಿದ್ರು. ಆದರೆ ಸರ್ವೆ ಮಾಡಲು ಅಧಿಕಾರಿಗಳು ಬಾರದೇ ಇದ್ದಾಗ ಸ್ಥಳೀಯರು ತಮ್ಮ ಆಕ್ರೋಶವನ್ನ ಹೊರಹಾಕಿದ ಘಟನೆ Chintamani ತಾಲೂಕಿನ ಚಿಲಕಲನೇರ್ಪು ಹೋಬಳಿಯ ಗೋನೇನಹಳ್ಳಿಯಲ್ಲಿ ನಡೆದಿದೆ. ನೋಟಿಸ್ ನೀಡಿ ಸರ್ವೆಗೆ ಬಾರದ ಅಧಿಕಾರಿಗಳ ವಿರುದ್ಧ ಆಕ್ರೋಶ. ಸರ್ವೆ ಮಾಡಬೇಕೆಂದು ನೋಟಿಸ್ ನೀಡಿ ಸರ್ವೆಗೆ ಬಾರದ ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದ ಘಟನೆ Chintamani ತಾಲೂಕಿನ ಚಿಲಕಲನೇರ್ಪು ಹೋಬಳಿಯ ಗೋನೇನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. Chintamani ತಾಲೂಕು ಚಿಲಕಲನೇರ್ಪು ಹೋಬಳಿ ಗೋನೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಒಂದು ಬಾರ್ ಮೂರರ ಹದ್ದುಬಸ್ತು ಅಳತೆ ಮಾಡಬೇಕೆಂದು ಸದರಿ ಗ್ರಾಮದ ರಾಮಪ್ಪ ಎಂಬುವವರು ಅರ್ಜಿ ಸಲ್ಲಿಸಿದ್ದು, ಭೂಮಾಪನ ಇಲಾಖೆಯಿಂದ ಮುಂಚಿತವಾಗಿ ನೋಟಿಸ್ ಅನ್ನ ಅಕ್ಕಪಕ್ಕದ ಜಮೀನು ಮಾಲೀಕರಿಗೆ ನೀಡಲಾಯಿತು. ಅಕ್ಕಪಕ್ಕ ಜಮೀನಿನವರು ಬೆಳಗ್ಗೆಯಿಂದ ಸಂಜೆಯವರೆಗೂ ಕಾದು ಕಾದು ಸುಸ್ತಾದ್ರು. ಸರ್ವೆ ಅಧಿಕಾರಿಗಳು ಮಾತ್ರ ಸರ್ವೆ ಮಾಡಲು ಬರಲಿಲ್ಲ ಎಂದು ಸರ್ವೆ ಅಧಿಕಾರಿಗಳ ವಿರುದ್ಧ ವಕೀಲರಾದ ಎಸ್ ಮಾರಪ್ಪ ಅವರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಅದನ್ನು ಸೇಲ್ ಮಾಡಿದ್ದೀರಿ. ಐದು ಗುಂಟೆನ ಅವ್ರಿಗೆ ಖಾತಾ ಆಗಿದೆ, ಅವ್ರ ಹೆಸರು ಪಾಣಿ ಇದೆ, ಎಲ್ಲ ಇದೆ. ಬಟ್ ಅವರು ಸರ್ವೆ ಮಾಡೋಕ್ಕೆ ಹೋದ್ ನಮ್ಗೆ ನೋಟಿಸ್ ಕೊಟ್ಟಿದ್ದಾರೆ, ನಾವು ಬಂದಿದ್ದೀರಿ, ಅಲ್ಲಿ ಸರ್ವೆ ಆಗ್ತಾ ಇಲ್ಲ. ಅಡ್ವೊಕೇಟ್ ನಾವು. ಸೊ ಈಗ ಸರ್ವೆ ನಂಬರ್ ಒಂದು ಗೋನೆನಹಳ್ಳಿಲಿ ಜಮೀನು ತಗೊಂಡಿದ್ರಿ, ಅದರೊಳಗೆ ಐದು ಗುಂಟೆ ನಾವು ಜಮೀನು ಸೇಲ್ ಮಾಡಿದ್ದೀರಿ ರಾಮಪ್ಪ ಅನ್ನೋರಿಗೆ. ರಾಮಪ್ಪ ಅವ್ರ ಕಡೆಯಿಂದ ನಮಗೆ ನೋಟಿಸ್ ಬಂದಿದೆ, ಎ ಡಿ ಎಲ್ ಆರ್ ಕಳಿಸಿದ್ದಾರೆ, ಅವ್ರದ್ದು ಸಹ ಹದ್ಬಸ್ತ್ ಮಾಡಬೇಕಾಗಿದೆ, ನೀವು ಬನ್ನಿ, ಆಜು ಬಾಜು ಅವ್ರು ಇರಬೇಕು ಅಂತ ಮಾಡಿದ್ದಾರೆ. ಅದು ನಾವು ಕೆಲಸ ಕಾರ್ಯ ಬಿಟ್ಟು ಕೋರ್ಟ್ ರಜೆ ಹಾಕಿ ಟೈಟ್ಸ್ ಎಲ್ಲ ಬಿಟ್ಟು ನಾವು ಬಂದಿಲ್ಲಿ ಕಾಯ್ತಾ ಇದ್ದೀರಿ. ಇದುವರೆಗೂ ಅವ್ರು ಬಂದಿಲ್ಲ, ಸರ್ವೆ ಅವರು ಹೇಳ್ತಾ ಇಲ್ಲ. ದಯವಿಟ್ಟು ಅದರಿಂದ ಇದು ಏನು ಅಂತ ಇದು ನೋಡ್ಕೊಂಡು ನಮ್ಗೆ ಸೂಕ್ತವಾದ ಕ್ರಮ ಕೊಡಬೇಕು ಅಂತ. ಬಟ್ ಇದರಲ್ಲಿ ಯಾವ ರಾಜಕೀಯ ಇದೆ, ಯಾವ ಹಿನ್ನೆಲೆ ಇದೆ ನನಗೆ ಗೊತ್ತಿಲ್ಲ. ಬಟ್ ನಾವು ಕೆಲಸ ಕಾರ್ಯ ಎಲ್ಲ ಕಟ್ಟಿ ನೋಟಿಸ್ ಕೊಟ್ಟಾಗೆಲ್ಲ ನಾವು ಬರ್ತಾನೆ ಇರ್ತೀರಿ, ಅಲ್ಲಿ ಸರ್ವೆ ಆಗಲ್ಲ. ಸೊ ಅದರಿಂದ ದಯವಿಟ್ಟು ತಾವು ಗಮನಕ್ಕೆ ತಗೊಂಡು ನಮಗೊಂದು ಪರಿಹಾರ ಕೊಡಿಸ್ಕೊಡಿ ಸರ್.
ಕಾಡುಗೊಲ್ಲ ಸಮುದಾಯವು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದಿದ್ದು, ಈ ಸಮುದಾಯದಲ್ಲಿ ಯಾವುದೇ ರೀತಿಯ ಕಾರ್ಯಕ್ರಮಗಳನ್ನ ಮಾಡಬೇಕು ಅಂದ್ರೆ ಯಾವುದೇ ರೀತಿಯ ಸಮುದಾಯ ಭವನ ಅಥವಾ ನಿವೇಶನಗಳು ಇಲ್ಲದೆ ಇರುವ ಕಾರಣಕ್ಕೆ ಎರಡು ಎಕರೆ ಜಮೀನನ್ನ ಮಂಜೂರು ಮಾಡಬೇಕು ಅಂತ ಪಟ್ಟಣದ ತಹಸೀಲ್ದಾರ್ ಆದಂತಹ ಡಿಎನ್ ವರದರಾಜ್ ಅವರಿಗೆ ಮನವಿ ಪತ್ರವನ್ನ ಸಲ್ಲಿಸಲಾಯಿತು. ಈ ವೇಳೆ ಸಂಘದ ಕಾರ್ಯಾಧ್ಯಕ್ಷ ಕೆಎಸ್ ಪಾಪಣ್ಣ ಮಾತನಾಡಿ, ಪಾವಗಡ ತಾಲೂಕಿನಲ್ಲಿ ಹೆಚ್ಚಿನದಾಗಿ ಕಾಡುಗೊಲ್ಲ ಸಮುದಾಯ ಇದ್ದು, ಶೈಕ್ಷಣಿಕ ಮತ್ತು ಸಾಮಾಜಿಕ ಅಭಿವೃದ್ಧಿಗೆ ಪೂರಕವಾಗಿ ಎರಡು ಎಕರೆ ಜಮೀನನ್ನ ಮಂಜೂರು ಮಾಡಬೇಕು ಎಂದು ವಿನಂತಿಸಿದ್ದಾರೆ. ಇದೇ ವೇಳೆ ಸಂಘದ ಗೌರವಾಧ್ಯಕ್ಷ ಸಣ್ಣಪ್ಪನವರು ಪಟ್ಟಣದ ಪುರಸಭೆಯ ಮುಖ್ಯಾಧಿಕಾರಿಗಳಿಗೆ ಪಟ್ಟಣದ ವ್ಯಾಪ್ತಿಯಲ್ಲಿ ಕಚೇರಿ ನಿರ್ಮಾಣಕ್ಕೆ ನಿವೇಶನ ನೀಡುವಂತೆ ವಿನಂತಿಸಿದ್ದಾರೆ. ಈ ಸಂದರ್ಭದಲ್ಲಿ ಚಿಕ್ಕಣ್ಣ ಕೆಟಿಹಳ್ಳಿ, ಸಣ್ಣ ಚಿತ್ತಪ್ಪ ನಿವೃತ್ತ ಶಿಕ್ಷಕರು ಕರಿಯಪ್ಪ ದೇವರಹಟ್ಟಿ, ನಾಗೇಂದ್ರಪ್ಪ ಉಪನ್ಯಾಸಕರು ಕೃಷ್ಣಗಿರಿ ಚಿತ್ತಯ್ಯ, ಎಸ್ಜೆ ನಾಗರಾಜು, ತಿಪ್ಪಯ್ಯ ದೊಡ್ಡಯ್ಯ, ಈರಮುದ್ದಪ್ಪ, ನಾಗಪ್ಪ, ಗೋವಿಂದಪ್ಪ, ಚಿಕ್ಕಣ್ಣ, ವೀರಭದ್ರಪ್ಪ, ಕರಿಯಪ್ಪ, ಗೋವಿಂದ ಮಂಗಳವಾಡ ಸೇರಿದಂತೆ ಸಂಘದ ಪದಾಧಿಕಾರಿಗಳು ಹಾಜರಿದ್ದರು. ವರದಿ ನಾಗರಾಜು ದೇವರಹಟ್ಟಿ, Nanditv, ಪಾವಗಡ.
ಪಾವಗಡ ತಾಲೂಕಿನ ಕಾಡುಗೊಲ್ಲರ ಸಂಘದ ನಿವೇಶನವನ್ನು ಮಂಜೂರು ಮಾಡಿಕೊಡಬೇಕು ಎಂದು ಒಂದು ಪ್ರಸ್ತಾವನೆಯನ್ನು ಸಲ್ಲಿಸಿರುತ್ತಾರೆ. ಈ ಪ್ರಸ್ತಾವನೆಯನ್ನು ಮೊನ್ನೆ ನಾವು ನಮ್ಮ ಅಧ್ಯಕ್ಷರು ಒಂದು ಸಾಮಾನ್ಯ ಸಭೆಯಲ್ಲಿ ಮಂಡಿಸಿ ಇದಕ್ಕೆ ನಾನು ಅವರಿಗೆ ಉತ್ತರ ಕೊಡುವ ಒಂದು ವ್ಯವಸ್ಥೆಯನ್ನು ಮಾಡ್ತೀನಿ.
ತರ ಕೇಳಿದ್ದಾರೆ. ಈ ಬಗ್ಗೆ ಜಮೀನು ಕೊಡೋ ಬಗ್ಗೆ ಏನ್ ಕೇಳಿದಾರೆ ಈ ಬಗ್ಗೆ ನಾನು ಪರಿಶೀಲನೆ ಮಾಡಿ ಕ್ರಮ ಕೈಗೊಳ್ತೀವಿ ಅಂತ ಈ ಮೂಲಕ ಎಲ್ಲರೂ ಸಹ ನಾನು ತಿಳ್ಸಕ್ ಇಷ್ಟಪಡ್ತೀನಿ. ಚೆಕ್ ಮಾಡಿಸ್ತೀನಿ, ಜಮೀನು ಚೆಕ್ ಮಾಡಿ.